ಕವಿಚಕ್ರವರ್ತಿ ರನ್ನನ ನಾಡು ಮುಧೋಳ ರನ್ನ ವೈಭವಕ್ಕೆ ಸಜ್ಜಾಗಿದೆ. ಇದೇ 23 ಹಾಗೂ 24ರಂದು ಮುಧೋಳ ನಗರದಲ್ಲಿ ಅದ್ದೂರಿಯಾಗಿ ರನ್ನ ವೈಭವ ಆಚರಿಸಲು ಸಕಲ ಸಿದ್ಧತೆಗಳನ್ನು ಮಾಡಲಾಗಿದ್ದು, ವಿಜೃಂಭಣೆಯ ರನ್ನ ವೈಭವ ಆಚರಣೆಗೆ ಕ್ಷಣಗಣನೆ ಆರಂಭವಾಗಿದೆ. ಎಲ್ಲ ರೀತಿಯ ತಯಾರಿಯನ್ನ ಅಚ್ಚುಕಟ್ಟಾಗಿ ಮಾಡಲಾಗಿದ್ದು, ಜಿಲ್ಲಾ ಉಸ್ತುವಾರಿ ಸಚಿವ ಆರ್.ಬಿ. ತಿಮ್ಮಾಪುರ ಅವರು ರನ್ನ ವೈಭವ ಆಚರಣೆಯ ತಯಾರಿಯನ್ನ ಅಧಿಕಾರಿಗಳ ಜೊತೆ ತೆರಳಿ ವೀಕ್ಷಿಸಿದರು. ಕಾರ್ಯಕ್ರಮಗಳು ಅಚ್ಚುಕಟ್ಟಾಗಿ ಸಾಗಬೇಕು. ರನ್ನ ವೈಭವಕ್ಕೆ ಆಗಮಿಸುವ ಜನರಿಗೆ ಯಾವುದೇ ರೀತಿಯಲ್ಲಿ ತೊಂದರೆ ಕೊರತೆ ಆಗದಂತೆ ನಿಗಾ ವಹಿಸಲು ಸೂಚಿಸಿದರು. ರನ್ನ ಕ್ರೀಡಾಂಗಣದ ಆವರಣದಲ್ಲಿ ರನ್ನ ವೈಭವದ ತಯಾರಿಗಳನ್ನು ವೀಕ್ಷಿಸಿದ ಅವರು ಸಲಹೆ ಸೂಚನೆಗಳನ್ನು ನೀಡಿದರು.
ನಮಸ್ಕಾರ. ರನ್ನ ವೈಭವ 2025ರ ಕುರಿತಾಗಿ ಇವತ್ತು ಎಲ್ಲ ಮಾಧ್ಯಮ ಮಿತ್ರರೊಂದಿಗೆ ನಾವು ಒಂದು ಪ್ರೆಸ್ ಮೀಟ್ ಅನ್ನ ಇಟ್ಕೊಂಡಿದ್ದಾರೆ ಮಾನ್ಯ ಜಿಲ್ಲಾ ಸಚಿವರು. ಈ ನಿಮಿತ್ತವಾಗಿ ಬಂದಿರುವಂತಹ ಮುಧೋಳ ಮತ್ತು ಮಹಲಿಂಗ್ಪುರ್, ಲೋಕಾಪುರ್ ಮತ್ತು ನಮ್ಮ ಬಾಗಲಕೋಟೆ ಜಿಲ್ಲೆಯ ಜಿಲ್ಲಾ ಮಟ್ಟದ ಎಲ್ಲ ಮಾಧ್ಯಮ ವರ್ಗಕ್ಕೆ ನಾನು ಸ್ವಾಗತವನ್ನ ಕೋರುತ್ತಾ ಪ್ರೆಸ್ ಮೀಟ್ ಅನ್ನ ಮಾನ್ಯರು ಪ್ರಾರಂಭ ಮಾಡಬೇಕು ಅಂತ ನಾನು.
ಪತ್ರಿಕಾ ಗೋಷ್ಠಿಗೆ ಬಂದಂಥ ಎಲ್ಲ ಪತ್ರಿಕಾ ಹಾಗೂ ಮಾಧ್ಯಮ ಮಿತ್ರರು ನಾನು ಸಹ ಸ್ವಾಗತ ಮಾಡ್ತೇನೆ. ನನ್ನ ಜೊತೆ ಅಧಿಕಾರಿ ಮಿತ್ರರೆಲ್ಲರೂ ಇದ್ದಾರೆ. ಜಿಲ್ಲಾ ಆಡಳಿತ ಬಾಗಲಕೋಟೆ, ಕನ್ನಡ ಹಾಗೂ ಸಂಸ್ಕೃತಿ ಇಲಾಖೆ, ರನ್ನ ಪ್ರತಿಷ್ಠಾನ ಹಾಗೂ ಸರ್ಕಾರ ರನ್ನ ವೈಭವವನ್ನು 22, 23, 24ರಂದು ಈ ಕಾರ್ಯಕ್ರಮ ನಾವು ಜರುಗಿಸಲಿಕ್ಕೆ ಪ್ರಾರಂಭ ಮಾಡಿದ್ದೀವಿ. ಇಲ್ಲಿ ನಾವು ಪ್ರಾರಂಭ ಮಾಡ್ತಕ್ಕಂಥ ದಿನಗಳಲ್ಲಿನೇ ರನ್ನ ರಥಯಾತ್ರೆ ನಾವು ಪ್ರಾರಂಭ ಮಾಡಿದ್ವಿ. ತಾಲೂಕಾ ಮಟ್ಟದಲ್ಲಿ ಪ್ರತಿ ಹಳ್ಳಿಗಳಲ್ಲಿ ಇವತ್ತು ರನ್ನ ರಥಯಾತ್ರೆ ಪ್ರತಿ ಊರು ಗ್ರಾಮಗಳಿಗೆ ಭೇಟಿ ಕೊಡ್ತಕ್ಕಂಥದ್ದು, ಹಾದು ಬರ್ತಕ್ಕಂಥ ಕೆಲಸ ಒಂದು ಕಡೆ ಇದೆ. ಜಿಲ್ಲಾ ಮಟ್ಟದ ರಥಯಾತ್ರೆ ಜಿಲ್ಲೆಯ ಎಲ್ಲ ತಾಲೂಕುಗಳಿಗೆ ಅದು ಸಂಚರಿಸಿ ನಾಳೆ ಬಂದು ಇವತ್ತು ಬೇರೆ ರಾಜ್ಯ ಮಟ್ಟದ ಒಂದು ರಥಯಾತ್ರೆ ಬೆಂಗಳೂರಿನಲ್ಲಿ ಇಂದ ಪ್ರಾರಂಭ ಆಗಿ ಅದು ನಾಳೆ ಬೆಳಗಲಿಗೆ ಬಂದು ಮುಟ್ತಕ್ಕಂಥದ್ದಿದೆ. ಒಟ್ಟಾರೆ ರನ್ನ ವೈಭವವನ್ನು ಭಾರಿ ವಿಜೃಂಭಣೆಯಿಂದ ಮಾಡಬೇಕು ಅಂತಕ್ಕಂಥ ಸದಿಚ್ಛೆಯಿಂದ ವಿಜೃಂಭಣೆಯಿಂದ ಮಾಡ್ತಕ್ಕಂಥ ಕಾರ್ಯಕ್ರಮ ನಡೀತಾ ಇದೆ. ಅಧಿಕಾರಿ ಮಿತ್ರರು ಹಾಗೂ ನನ್ನ ಎಲ್ಲ ಜನಪ್ರತಿನಿಧಿಗಳು ಹಾಗೂ ನಾಯಕರು ಇಲ್ಲಿ ಒಟ್ಟಾರೆ ಒಗ್ಗೂಡಿಸಿಕೊಂಡು ಕೆಲಸ ಪ್ರಾರಂಭ ಆಗಿದೆ. ಹಲವಾರು ನಮ್ಮ ಮುಧೋಳ ತಾಲೂಕಿನ ನಾಯಕರು, ಬೀಳಗಿ ತಾಲೂಕಿನ ನಾಯಕರು ಜೊತೆಗೂಡಿಸಿಕೊಂಡು ಅಧಿಕಾರಿ ಮಿತ್ರರ ಜೊತೆ ಅವರು ಸಹಕಾರ ಮಾಡಿ ಇವತ್ತು ಯಶಸ್ವಿ ಕಾರ್ಯಕ್ರಮ ಮಾಡೋಣ ಅಂತಕ್ಕಂಥ ಕಾರ್ಯಕ್ರಮ ಇವತ್ತು ನಡೀತಾ ಇದೆ. ಪ್ರತಿಷ್ಠಾನದವರು ಹಲವಾರು ಕವಿಗೋಷ್ಠಿಗಳ ಮುಖಾಂತರ ದಿಗ್ಗಜರನ್ನು ಕರೆಸ್ತಕ್ಕಂಥ ಕೆಲಸ ಮಾಡಿದರೆ, ದಿಗ್ಗಜರ ಹೆಸರು ಬೇಕಾದ್ರೆ ನಿಮಗೆ ಕಾರ್ಡ್ ಮುಖಾಂತರ ನಾನು ತಮಗೆ ಮುಟ್ಟಿಸ್ಲಿಕ್ಕೆ ನಾನು ಪ್ರಯತ್ನ ಮಾಡ್ತೇನೆ, ಕೊಡ್ತಾ ಇದ್ದೀನಿ ತಮಗೆಲ್ಲ. ಅದ್ರ ಜೊತೆ ಜೊತೆಯಲ್ಲೇನೆ ಕ್ರೀಡೆ, ಗ್ರಾಮೀಣ ಕ್ರೀಡೆ ಆದಂಥ ಕಬಡ್ಡಿ, ಸಂಗ್ರಾಮಿಕಲ್ ಎತ್ತುವುದು ಹಾಗೂ ಗುಂಡ ಎತ್ತುವುದು ಹಾಗೂ ಚೀಲಗಳ ಮುಖಾಂತರ ಗೋಣಿ ಚೀಲದ ಒಂದು 120 ಕೆಜಿ ಅಷ್ಟರ ಮಟ್ಟಿಗೆ ಆ ಎತ್ತತಕ್ಕಂಥ ಕಾರ್ಯಕ್ರಮನೂ ಇದೆ. ಅದ್ರ ಜೊತೆಗೆ ಹಲ್ಲಿನ ಮುಖಾಂತರ ಭಾರ ಎತ್ತತಕ್ಕಂಥ ಕೆಲಸ ಒಬ್ಬೊಬ್ರು ಮಾಡ್ತಿದ್ರೆ ಅದು ಕಾರ್ಯಕ್ರಮ ಗ್ರಾಮೀಣ ಭಾಗದ ಕ್ರೀಡೆಗಳು. ಇಲ್ಲಿ ರಾಜ್ಯದಲ್ಲಿ ಗಣ್ಯಾತಿಗಳಂದ್ರೆ ಇನ್ the sense ಕ್ರೀಡಾಪಟುಗಳಲ್ಲಿ ಗಣ್ಯರು ಇವತ್ತು ಭಾಗಿಯಾಗ್ತಕ್ಕಂಥದ್ದು. ನಮ್ಮಲ್ಲಿ ಬೇರೆ ರಾಜ್ಯಗಳಿಂದ ಕಬಡ್ಡಿ ನಾಯಕರು, ಕಬಡ್ಡಿ ಪ್ಲೇಯರ್ ಬರ್ತಾರೆ. I think Maharashtra, Gujarat, Delhi, Tamil Nadu, Kerala, ಹೀಗೆ ದಿಗ್ಗಜ ಆಟಗಾರರೆಲ್ಲರೂ ಇಲ್ಲಿ ಭಾಗಿಯಾಗ್ತಾರೆ. ಒಟ್ಟು 20 ಪುರುಷ ಹಾಗೂ 15 ಹೆಣ್ಮಕ್ಕಳು ಕಬಡ್ಡಿ ಆಟಗಾರರಲ್ಲಿ ಭಾಗಿಯಾಗ್ತಕ್ಕಂಥದ್ದಾಗ್ತದೆ. ಹೀಗೆ ಆಟದಲ್ಲಿನೂ ಒಂದು ವಿಜೃಂಭಣೆ ಅಂದರೆ ಎಲ್ಲ ಗ್ರಾಮೀಣ ಭಾಗಕ್ಕೆ ಪುಷ್ಟಿ ಕೊಡ್ತಕ್ಕಂಥದ್ದು. ಹೈದರಾಬಾದ್, ಬಾರಾಮತಿ, ಮುಂಬೈ, ಠಾಣೆ, ಬೆಳಗಾವಿ, ಹರಿಯಾಣ, ಬೆಂಗಳೂರು ಇಷ್ಟು ಕಡೆಯಿಂದ ಲೇಡೀಸ್ ಟೀಮ್ಗಳು ಬರ್ತಕ್ಕಂಥದ್ದು ಇದೆ. ಹೀಗೆ ಒಟ್ಟಾರೆ ರನ್ನ ವೈಭವ ವಿಜೃಂಭಣೆಯಿಂದ ನಡೀತಕ್ಕಂಥ ಕೆಲಸ ಇವತ್ತಾಗ್ತಾ ಇದೆ. ಹಾಗೂ ನೃತ್ಯದವರು ಭರತನಾಟ್ಯ,
ಹೈದರಾಬಾದ್, ಕುಚಿಪುಡಿ,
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 ಒಡಿಶಾ, ಮೋಹಿನಿ ಅಟ್ಟಂ, ಕಥಕ, ಕಥಕಲಿ ಹಾಗೂ ಹೇಳಮ್ಮ ಯಾವುದಿದೆ ಎಲ್ಲ?
ಮೋಹಿನಿ ಅಟ್ಟಂ, ಅಟ್ಟಂ, ಕಥಕಲಿ, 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 ಮೋಹಿನಿ ಅಟ್ಟಂ, ಒಡಿಸಿದು, Odissi, Bharatanatyam dance forms, national level dancers.
National level ಡ್ಯಾನ್ಸರ್ಗಳಲ್ಲಿ ಭಾಗಿಯಾಗ್ತಕ್ಕಂಥದ್ದು. ಹೀಗೆ ಅದ್ರ ಜೊತೆಗೇನೆ ನಮ್ಮ ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಕಲಾವಿದರು ಅವರು ಭಾಗಿಯಾಗ್ತಾರೆ. ಈ ಚೌಡ್ಕಿ ಪದ ಹಿಡ್ಕೊಂಡು, ಭಜನೆ ಪದ ಹಿಡ್ಕೊಂಡು ಅದಕ್ಕೆ ನಾವು ಉತ್ತೇಜನ ಕೊಡುವ ರೀತಿಯಲ್ಲಿ ನಾವು ಪ್ರಥಮತಃ ಅವರಿಗೂ ನಾವು ಅವಕಾಶ ಕಲ್ಪಿಸಿಕೊಡ್ತಕ್ಕಂಥದ್ದು ನಾವು ಮಾಡಿದ್ವಿ. ಇನ್ನು ವಿಚಾರಗೋಷ್ಠಿ ಆಯಿತು. ರಾಷ್ಟ್ರಮಟ್ಟ ಹಾಗೂ ರಾಜ್ಯಮಟ್ಟ ಶ್ರೇಷ್ಠ ಕಲಾವಿದರು ಬರ್ತಾರೆ. ಮಧುಲಿತಾ ಮೊಹಪಾತ್ರ ಇವರು ಒರಿಸ್ಸಾ ಡ್ಯಾನ್ಸರ್, ಖ್ಯಾತ ಗಾಯಕರಾದ ಗುರುಕಿರಣ್, ಅರ್ಜುನ್ ಜನ್ಯ, ರಾಜೇಶ್ ಕೃಷ್ಣನ್, ವಿಜಯ ಪ್ರಕಾಶ್, ಅನುಶ್ರೀ,
ಅವರು ಡ್ಯಾನ್ಸರ್ ಡ್ಯಾನ್ಸರ್ಸ್. ರಚಿತಾ
ರಚಿತಾ ರಾಮ್, ಗಾಯಕರಾದ ಅನುಪಮಾ ಭಟ್, RJ Rasheed, ನಮ್ಮ ಗ್ರಾಮೀಣ ಭಾಗದಲ್ಲಿ ನಮ್ಮವರೇ ಆದಂಥ ಗುರುರಾಜ್ ಹೊಸಕೋಟೆ ಅವರು ಭಾಗಿಯಾಗ್ತಾರೆ. ಇನ್ನು ಜನಪದ ಸಂಗೀತ ಕಲಾವಿದರು ಯಾರ್ಯಾರು ಅಂತಕ್ಕಂಥದ್ದು ನಾನು ಹೆಚ್ಚಿಗೆ ಹೇಳಿದರೆ ಅದು ಉದ್ದ ಹೋಗುತ್ತದೆ. ಮಾಳು ನಿಪನಾಳ್, ಸರಿಗಮಪ ಹಾಗೂ ಬಿಗ್ ಬಾಸ್ ಖ್ಯಾತಿಯ ಹನುಮಂತ್ ಭಾಗಿಯಾಗ್ತಾರೆ. ಬಿಗ್ ಬಾಸ್ ಖ್ಯಾತಿ ಮೊನ್ನೆ ಏನು ಮಾಡಿದ ಹನುಮಂತ್, ಗ್ರಾಮೀಣ ಭಾಗದಿಂದ ಬಂದಂಥ ಯುವಕ, ಅವನು ಭಾಗಿಯಾಗ್ತಕ್ಕಂಥದ್ದಿದೆ. ಹೀಗೆ ರನ್ನ ವೈಭವವನ್ನು ವೈಭವಯುತವಾಗಿ ನಾವು ಮಾಡಲಿಕ್ಕೆ ನಮ್ಮ ನಾಡಿನ ಮುಖ್ಯಮಂತ್ರಿಗಳು ನಮಗೆ 2 ಕೋಟಿ ರೂಪಾಯಿ ಹಣ ಕೊಡೋದ್ರ ಮೂಲಕ, ಪ್ರವಾಸೋದ್ಯಮೆಯಿಂದ 20 ಲಕ್ಷಗಳನ್ನು ಕೊಡೋದ್ರ ಮೂಲಕ ಕೇಂದ್ರ ಸರ್ಕಾರದವ್ರಿಗೆ ಬರೆದಿದ್ದೀವಿ ನಾವು, ಅವ್ರಿಗೆ 40 ಲಕ್ಷ ಹಣ ಬರ್ತಿದೆ ಅಂತಕ್ಕಂಥದ್ದು ನಾವು ನಿರೀಕ್ಷೆ ಮಾಡ್ತಾ ಇದ್ದೀವಿ. ಲೆಟ್ರ್ ಬರೆದಿದ್ದೀವಿ. ನಮಗೆ ಹಣದ ಯಾವುದೇ ತೊಂದರೆ ಆಗಲಾರದ ರೀತಿಯಲ್ಲಿ ಸರ್ಕಾರ ನಮಗೇನು ಸ್ಪಂದಿಸಿದೆ. ಮುಖ್ಯಮಂತ್ರಿಗಳಿಗೆ ಹಾಗೂ ಸಂಪುಟ ದರ್ಜೆ ನಮ್ಮ ಕನ್ನಡ ಹಾಗೂ ಕಲ್ಚರ್ ಮಂತ್ರಿಗಳು ಅವರಿಗೆ ಹಾಗೂ ಸರ್ಕಾರಕ್ಕೆ ನಾನು ವಿಶೇಷವಾದ ಅಭಿನಂದನೆ ಸಲ್ಲಿಸ್ತೇನೆ. ಇದು ಎಷ್ಟೋ ದಿವಸಗಳಿಂದ ರನ್ನ ವೈಭವ ಮಾಡಬೇಕು ಮಾಡಬೇಕು ಅಂತಕ್ಕಂಥ ಜನರ ಅಭಿಲಾಷೆ ಇದ್ರೂ ಮಾಡೋಕ್ಕಾಗಿರ್ಲಿಲ್ಲ. ಈ ಸಲ ನಾವು ಮತ್ತೆ ಪ್ರಾರಂಭ ಮಾಡ್ತಕ್ಕಂಥ ಕೆಲಸ ಮಾಡಿದ್ವಿ. ಇದಕ್ಕೆ ನಾವು ಎಷ್ಟು ಸಪೋರ್ಟ್ ಮಾಡಿದೆ, ಸರ್ಕಾರ ಎಷ್ಟು ಸಪೋರ್ಟ್ ಮಾಡಿದೆ, ಅಷ್ಟೇ ಜನರ ಸಪೋರ್ಟು ನಮ್ಗೆ ಇವತ್ತು ಸಿಗ್ತದೆ. ಒಳ್ಳೇದಾಯ್ತು, ಇದನ್ನು ಮಾಡಿದ್ದು ನೀವು ತಾವು ಬಹಳ ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದೀರಿ ಅಂತಕ್ಕಂಥ ಪ್ರಶಂಸೆ ಮಾತುಗಳು ಬರ್ತವೆ. ನಾನು ನಮ್ಮ ಅಧಿಕಾರಿ ಮಿತ್ರರಿಗೂ ನಾನು ಇವತ್ತೇ ಅಭಿನಂದನೆ ಹೇಳ್ಬೋದು, ಅವ್ರು ಮಾಡ್ತಕ್ಕಂಥ ಕೆಲಸ ಕಾರ್ಯಗಳಲ್ಲಿ ಹಾಗೂ ಅವ್ರ ಜೊತೆಗೂಡಿಸ್ಕೊಂಡು ನಡ್ತಕ್ಕಂಥ ಕೆಲಸನೂ ತುಂಬ ನಡೀತದೆ. ನಮ್ಮ ನಾಯಕರನ್ನ ಇಲ್ಲಿ ಇದರಲ್ಲಿ ಭಾಗಿಯಾಗಬೇಕಂತಕ್ಕಂಥವ್ರು ತುಂಬ ಜನ ನಮಗೆ ಸಹಾಯ ಮಾಡ್ತಕ್ಕಂಥವ್ರು. ನೋಡಿ, ಕಬಡ್ಡಿ ಆಟದ ಎಲ್ಲ ಪ್ರೈಸ್ಗಳನ್ನು ಬೇರೆದವರು ಕೊಟ್ಟರು. ನಮ್ಮ ಉದಯ್ ಸಾರ್ವಡ್ ಇಟ್ಕೊಂಡು ಎಲ್ಲರೂ ಇದ್ರ ಜೊತೆ ಬಹಳ ಜನ ಯುವಕರು ಅದಾರೆ. ಎಲ್ಲರನ್ನ ಹೆಸರು ತಗೊಂಡ್ರೆ ಒಂದೇ ಹೆಸರು ತಗೊಂಡ್ರೆ ಯಾರು ತಪ್ಪು ತಿಳ್ಕೊಬೇಡಿ. ಬಹಳ ಜನ ನಮ್ಮ ಯುವಕ ಮಿತ್ರರು ಆಟದಲ್ಲಿ ನಾವು ಕೊಡ್ತೀವಿ ನೀವು ಕೊಡ್ತೀವಿ ಅಂತಕ್ಕಂಥ ಪ್ರೈಸ್ ಕೊಡ್ತಕ್ಕಂಥ ವ್ಯವಸ್ಥೆ ಹಾಗೂ ಹಲವಾರು ನಾಯಕರು ಏನು ಲಾಡ್ಜಿಂಗ್ ವ್ಯವಸ್ಥೆನೂ ಮಾಡಿದ್ದಾರೆ.
ಮಾಡಿ.
ಸಂಗಮೇಶ್ ನಿರಾಣಿ ಅಂತವರು ಮಾಡಿದ್ದಾರೆ.
ರೂಮ್
ನಮಗೆ ಜೆ.ಟಿ. ಪಾಟೀಲ್ರು 10 ಲಕ್ಷ ಕಳಿಸ್ತೀವಿ ಅಂತ ಹೇಳಿದ್ದಾರೆ. ಬಂಗಾರದ ಗನಿಯಿಂದ ಅದನ್ನು ಬರುತ್ತೆ ಅಂತಕ್ಕಂಥ ನಿರೀಕ್ಷೆಯಲ್ಲಿದ್ದೀವಿ.
ಬರ್ತದೆ.
ಹೀಗೆ ಮತ್ತೆ ಪ್ರೀತಿಯಿಂದ ಕೊಡ್ತಕ್ಕಂಥವ್ರಿಗೂ ತುಂಬಾ ಜನ ಕೆಲವರು ಅಪ್ರೋಚ್ ಮಾಡಿದ್ದಾರೆ. ಅದ್ರ ಜೊತೆಗೆ ನಾವು ಊಟದ ವ್ಯವಸ್ಥೆ ನಾವೆಲ್ಲರೂ ಮಾಡಬೇಕು ಮಾಡ್ಬೇಕು ಅನ್ನುವಂಥದ್ರಲ್ಲಿ ಬೆಳಗ್ಲವರೇ ನಮ್ಮೂರಿದ್ದೀರಿ, ನಾವು ಹೆಮ್ಮೆಯಿಂದ ನಾವು ಮಾಡ್ತೀವಿ ಅಂತ ಒಂದು ಮಾತು ಹೇಳಿದ್ರೆ, ಇನ್ನೊಂದು ಕಡೆ ಬಂಡಿಗಣಿ ಅಜ್ಜವರು ಏ ನಮಗೆ ಅವಕಾಶ ಸಿಕ್ಕಿದೆ ನಾವು ಮಾಡ್ಕೊಳ್ತೀವಿ, ನೀವು ಹೇಳಿ ಎಷ್ಟು ಜನಕ್ಕೆ ಬೇಕು ಅಂತಕ್ಕಂಥ ರೀತಿಯಲ್ಲಿ ಅವರು ತಾವೇ ರೆಡಿಯಾಗಿ ನಮ್ಮ ಹತ್ರ ನಾವು ಮಾಡ್ತೇವೆ ಅಂತಕ್ಕಂಥದ್ದನ್ನು ಕೇಳಿದಾಗ ನನಗೆ ಭಾಳ ಒಂದು ಸಂತೋಷ ಅನ್ನಿಸ್ತು. ಈ ನಮ್ಮ ನಾಡಿನಲ್ಲಿ ಜನಿಸಿದ ರನ್ನನಿಗೆ ಇಷ್ಟೊಂದು ಸಪೋರ್ಟ್ ಸಿಗ್ತಿದೆ ಅಂತಕ್ಕಂಥದ್ದು ನಮಗೆ ಅಚ್ಚರಿಯ ಜೊತೆಗೆ ಕಾನ್ಫಿಡೆಂಟ್ ಬಂದಿದೆ. ತುಂಬ ಚೆನ್ನಾಗಿ ಇವತ್ತು ರನ್ನ ವೈಭವ ನಡೀತಾ ಇದೆ ಅಂತೇಳಿ. ಹಾಗೂ ಕೆಲವರಿಗೆ ನಾವು ರನ್ನ ಪ್ರಶಸ್ತಿ ಅಲ್ಲ ಏನಂತೀವಿ ನಾವು ಅದಕ್ಕೆ?
ಕವಿರಣ್ಣ ಚಕ್ರವರ್ತಿ ಪ್ರಶಸ್ತಿ.
ಕವಿರನ್ನ ಚಕ್ರವರ್ತಿಯ ಹಳೆಗನ್ನಡ ಇದರಲ್ಲಿ ಅವ್ರಿಗೆ ಪ್ರಶಸ್ತಿ ಕೊಡ್ತಕ್ಕಂಥದ್ದು ಇಬ್ಬರಿಗೆ ಆಯ್ಕೆ ಮಾಡ್ಕೊಂಡಿದ್ದೀವಿ,
ಇಬ್ರು ಸರ್.
ಅದನ್ನ ನೀವೇ ಹೇಳ್ಬೇಕಾಗಿತ್ತು ಸರ್.
ಅವ್ರಿಗೆ ಮಾಡ್ತಾ ಇದ್ದೀವಿ.
ನಿನ್ನೆ ಅದನ್ನ ಗ್ರೂಪಿಗೆ ಹಾಕಿಲ್ಲ, ಇದು ಮಾಡಿ.
ಎಲ್ಲಿ?
ಕೆಳಗಿಲ್ಲ ಸರ್, ರಾಜ್ಯ ಮಟ್ಟದ.
ಅದು ರಾಜ್ಯ ಮಟ್ಟದ ಇರೋದ್ರಿಂದ ಅದು ಯಾರೋ ಗ್ರೂಪಿಗೆ ಹಾಕಿಬಿಟ್ಟಿದ್ದಾರೆ. That's not good ಅಲ್ಲ ಸರ್.
ವಾರ್ತಾ ಇಲಾಖೆ.
ವಾರ್ತಾ ಇಲಾಖೆಯವರು ಅದನ್ನೇನೋ ಸ್ವಲ್ಪ ಮಾಡಿರ್ತಾರೆ.
ಅದು ಯಾಕಂದ್ರೆ ನೀವು ಹೇಳ್ಬೇಕು ಅದನ್ನ.
ಅದನ್ನ ನಾವು ಕರೆ ಅಂದ್ರೆ ಲಾಸ್ಟಿಗೆ ಹೇಳ್ಬೇಕಾಗ್ತದೆ.
ಅದ್ರದ್ದು ಅದ್ರ ಇಂಪಾರ್ಟೆನ್ಸ್ ಹೋಗ್ಬಿಡುತ್ತೆ.
ನಾವು ಹೇಳಿದರೆ ನನಗೂ ಕಲ್ಪನೆ ತೆಗಿಲ್ಲ, ತಾವು ಹೇಳಿದಾಗೆ ಬರ್ತಾರೆ. ನಾನು ಹೇಳಿರ್ಲಿಕ್ಕಿಲ್ಲ, ಈಗೂ ನಾ ಹೇಳೋದಿಲ್ಲ. ಇಬ್ಬರಿಗೆ ಕೊಡ್ತೀವಿ ಅಂತ ಹೇಳ್ಬೇಕಂತೇಳಿ ಇಟ್ಕೊಂಡಿದ್ದೀವಿ.
ಈಗ ಹೇಳಿ ಸರ್, ಅನೌನ್ಸ್ ಮಾಡ್ಬಿಡ್ತಾರೆ ಅವ್ರು.
ವಿಶೇಷವಾಗಿ
ಅನೌನ್ಸ್ ಮಾಡ್ತಾರೆ ಯುವ ಮಾಡಿ.
ಶಾಂತಿನಾಥ್ ದಿಬ್ಬದ್
ಎಲ್ಲಿದೆ ಹೆಸರು?
ರನ್ನ ಸಾಹಿತ್ಯಕ ಕೊಡುಗೆ ಅವ್ರಿಗೆ
ಶಾಂತಿನಾಥ್ ದಿಬ್ಬದ್ ಮತ್ತು ಎಸ್.ಎಸ್.
ಶಾಂತಿನಾಥ್ ದಿಬ್ಬ ದಿಬ್ಬನಾಥ್, ಇನ್ನೊಬ್ರು
ದಿಬ್ಬಣದ.
ಶ್ರೀ ಶಂಕರಯ್ಯ ಉಕ್ಕಲಿ.
ಶಂಕರಯ್ಯ ಉಕ್ಕಲಿ, ಇವ್ರಿಗಿಬ್ಬರಿಗೆ ನಾವು ಪ್ರಶಸ್ತಿ ಕೊಡ್ತಕ್ಕಂಥದ್ದು. ಇನ್ನು 25 ಜನಕ್ಕಿಂತಲೂ ಹೆಚ್ಚಿಗೆ ಗಣ್ಯರಿಗೆ ನಾವು ಹಲವಾರು ಇದರಲ್ಲಿ ಸಾಧನೆ ಮಾಡ್ತಕ್ಕಂಥದ್ದು. ಮತ್ತೆ ನಾವು ಒಂದು ಪ್ರಶಸ್ತಿ ಅವ್ರಿಗೆ ಒಂದು ಸನ್ಮಾನ ಮಾಡ್ಲಿಕ್ಕೆ ಇಟ್ಕೊಂಡಿದ್ವಿ. ಉದಾಹರಣೆಗೆ ನಮ್ಮ ಇವ್ರು ಯಾರು ಸೈನಿಕ ಪ್ರಶಸ್ತಿ ಪಡೆದಂಥವ್ರು ಕೊಕ್ಕರ್ ಅವರು, ಶೈಲೇಶ್ ಜಗನ್ನಾಥ್ ಕೊಕ್ಕರ್ ಅವ್ರಿಗೆ ನಾವು ಸನ್ಮಾನ ಕೊಡ್ತಕ್ಕಂಥದ್ದು.
ಶೈಲೇಶ್ ಜಗನ್ನಾಥ್
ಅದ್ರ ಜೊತೆಗೆ ನಮ್ಮ ಮೊನ್ನೆ ಯಾವುದು ರಾಜ್ಯ ಪ್ರಶಸ್ತಿ ತಗೊಂಡ್ರಲ್ಲ ಯಾರು, ಪದ್ಮಶ್ರೀ ವೆಂಕಪ್ಪ ಸುಗೇತ್ಕರ್
ಸುಗತೇಕರ್. ಹಾ, ಸುಗತೇಕರ್.
ಅವ್ರಿಗೆ ಸನ್ಮಾನ ಮಾಡ್ತಕ್ಕಂಥದ್ದು ಇಟ್ಕೊಂಡಿದ್ವಿ. ಇನ್ನು ಹಲವಾರು ನಮ್ಮ MP Gondi ಅಂತ ಹಿರಿಯ ಪತ್ರಕರ್ತ ನೋಡಿ, MC Gondi, ಹೀಗೆ ಒಂದು 25 ಜನರಿಗೆ ನಾವು ಪ್ರಶಸ್ತಿಯನ್ನು ಕೊಡಬೇಕು ಹಾಗೆ ಅಂತಕ್ಕಂಥದ್ದು ಇಟ್ಕೊಂಡಿದ್ದೀವಿ.
MC.
ಹಲವಾರು ವಿಚಾರಗಳನ್ನು ನಮ್ಮ ಸಮಿತಿಯವರು ಶಿಫಾರಸು ಮಾಡಿದ್ದಾರೆ. ಅದರಲ್ಲಿ ವಿಶೇಷವಾಗಿ ನಮ್ಮ ರನ್ನ ಪ್ರತಿಷ್ಠಾನ ಭಾಳ ಒಳ್ಳೆ ಕೆಲಸ ಮಾಡಿದ್ದಾರೆ, ಭಾಳ ಅದ್ಭುತವಾದ ಕೆಲಸ ಮಾಡಿದ್ದಾರೆ. ನನಗೆ ಭಾಳ ಸಂತೋಷ ಅನ್ನಿಸ್ತಾ ಇದೆ. ತಾವೆಲ್ಲರೂ ಭಾಗಿಯಾಗಬೇಕು. ನಾನೆಲ್ಲರಿಗೂ ವಿನಂತಿ ಮಾಡ್ಕೊಳ್ತೇನೆ, ಬನ್ನಿ, ರನ್ನ ವೈಭವವನ್ನು ಕಣ್ತುಂಬಿಸಿಕೊಳ್ಳಿ. ಇಂಥ ಅದ್ಭುತವಾದ ಕಾರ್ಯಕ್ರಮದಲ್ಲಿ ತಾವು ಭಾಗಿಯಾಗಬೇಕು. ಅದರ ಜೊತೆಗೆ ಕವಿಗೋಷ್ಠಿಯಲ್ಲಿ ತಾವು ದಯಮಾಡಿ ಹೆಚ್ಚಿನ ಜನ ಸೇರಿದರೆ ರನ್ನನ ವಿಷಯಗಳನ್ನು ನಾವು ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ನಮ್ಮ ನಾಡಿನ ಸಂಸ್ಕೃತಿಯನ್ನು ಬಿಂಬಿಸ್ತಕ್ಕಂಥ ಹಲವಾರು ಕಲಾವಿದರು, ಗ್ರಾಮೀಣ ಕಲಾವಿದರ ಒಂದು ಏನವ್ರ ಪ್ರತಿಭೆಯನ್ನು ನಾವು ನೋಡಲಿಕ್ಕೆ ಸಾಧ್ಯ ಆಗ್ತಿದೆ ನಮ್ಮ ಇದರಲ್ಲಿ. ದಯಮಾಡಿ ತಾವೆಲ್ಲರೂ ಭಾಗವಹಿಸಿ ಅಂತೇಳಿ ನಾನು ರಾಜ್ಯದ ಎಲ್ಲ ಜನತೆಗೆ ನಾನು ಕೈ ಜೋಡಿಸಿ ಕೇಳ್ತಾ ಇದ್ದೀನಿ, ತಾವೆಲ್ಲರೂ ಬನ್ನಿ, ಕಣ್ತುಂಬಿಸಿಕೊಳ್ಳಿ ಅಂತಕ್ಕಂಥದ್ದನ್ನು ನಾನು ಹೇಳುವುದರ ಮೂಲಕ ರಾಜ್ಯ ಸರ್ಕಾರದಲ್ಲಿ ಏನು ಮುಖ್ಯಮಂತ್ರಿಗಳು ರನ್ನ ಉತ್ಸವ ಮಾಡ್ತೀವಿ ಅಂದಾಗ ಮಾಡಿ ಏನು ಬೇಕು ಹೇಳಿ, ನಾನು ರೆಡಿ ಇದ್ದೇನೆ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಕನ್ನಡ ಹಾಗೂ ಸಂಸ್ಕೃತಿ ಇಲಾಖೆ ಮಂತ್ರಿಗಳು ಹೇಳಿದ್ದಾರೆ. ಅದರ ಜೊತೆಗೆ ನಮ್ಮ ಎಚ್ ಕೆ ಪಾಟೀಲ್ ಪ್ರವಾಸೋದ್ಯಮಿಯಿಂದ ಏನು ರನ್ನ ಉತ್ಸವ ಮಾಡ್ತಿದ್ರೆ ನನ್ನ ಖಾತೆಯಿಂದ 20 ಲಕ್ಷ ಕೊಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿದಾಗ ಭಾಳ ಖುಷಿ ಅನಿಸ್ತಕ್ಕಂಥದ್ದು. ಅಷ್ಟೇ ನಮ್ಮ MSLದವರು ಎಲ್ಲಿ ನೀವು ರನ್ನ ಉತ್ಸವ ಮಾಡ್ತಿದ್ರೆ ನಾವು 50 ಲಕ್ಷ ಕೊಡ್ತೀವಿ ಅಂತೇಳಿ ಅವರು ನಮ್ಮ MSL. ನಾನು ವಿಶೇಷ ಇಂಥ ನಾವು ರನ್ನ ನಾಡಿನಲ್ಲಿರ್ತಕ್ಕಂಥ ಎಲ್ಲ ಫ್ಯಾಕ್ಟ್ರಿಗಳು, ಶುಗರ್ ಫ್ಯಾಕ್ಟ್ರಿಯವರಾಗಲಿ, JK ಫ್ಯಾಕ್ಟ್ರಿಯವರು, ನಾವೆಲ್ಲರೂ ಸಹಾಯ ಮಾಡ್ತೀವಿ. ಇನ್ನು ಕೆಲವರು ನಮ್ಗೆ ಅಮೌಂಟ್ ಕಳಿಸಿದ್ದಾರೆ. ಅವ್ರು ಯಾರು ಏನು ಅಂತಕ್ಕಂಥದ್ದಿಲ್ಲ. ಅವ್ರು ಯಾರು ಬಿರಾದರ್,
SS Biradar ಅಂತ ಹೇಳಿ, ಪ್ರಭುಲಿಂಗೇಶ್ವರ
ಪ್ರಭುಲಿಂಗೇಶ್ವರ ಟ್ರೇಡರ್ಸ್,
ಬಾಗಲಕೋಟೆ ಸರ್ ಅವರು.
ಅವರು ನಾವು ಏನು ಹೋಗಿ ಅಪ್ರೋಚ್ ಮಾಡಿಲ್ಲ. ನೀವೇನಾದರೂ ಹಣ ಬೇಕಂದ್ರೆ ಕೊಡಿ ಅಂತ ನಾವೇನು ಕೇಳಿಲ್ಲ. ಅವರಾಗೆ ನಮ್ಮ ಖಾತೆಗೆ ಜಮಾ ಮಾಡ್ತಕ್ಕಂಥ ಕೆಲಸ ಮಾಡಿದ್ರೆ ಎಂಥ ಖುಷಿ ಅನಿಸ್ತಾ ಇದೆ ಅಂದರೆ, ರನ್ನನ ಮೇಲಿರ್ತಕ್ಕಂಥ ಪ್ರೀತಿ ಅದು ಪ್ರಸ್ತುತಪಡಿಸ್ತಿದೆ ಹಾಗೆ ಅಂತಕ್ಕಂಥದ್ದು ಹೇಳಿ ತಮ್ಮೆಲ್ಲರಿಗೆ ಅಭಿನಂದನೆ ಹೇಳ್ತೀನಿ. ತಾವು ತಾಲೂಕಾ ಮಟ್ಟದಲ್ಲಿ ಒಂದು ನಾವು ನಿಮ್ಮನ್ನು ಕರೆದ್ರೆ ಜಿಲ್ಲೆಯವರು ಬಂದಿದ್ದೀರಿ, ನನ್ನ ತಾಲೂಕಿನ ಮುಧೋಳದ ಎಲ್ಲ ನಮ್ಮ ಮಾಧ್ಯಮದವರು ಬಂದಿದ್ದೀರಿ, ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥವ್ರು ತಾವು ಬಂದಿದ್ದೀರಿ, ವಿಶೇಷವಾದ ಅಭಿನಂದನೆ ಹೇಳ್ತೀನಿ. ಅದರ ಜೊತೆಗೆ ನಿಮಗೆ ವಿನಂತಿ ಮಾಡ್ಕೊಳ್ತಿದ್ದೀನಿ, ಈ ರನ್ನ ವೈಭವದ ಬಗ್ಗೆ, ರನ್ನನ ಬಗ್ಗೆ ತಾವು ಹೆಚ್ಚಿನ ರೀತಿಯಲ್ಲಿ ಜನತೆಗೆ ಪ್ರಸ್ತುತಪಡಿಸ್ತಕ್ಕಂಥ ಕಾರ್ಯದಲ್ಲಿ ತಾವು ನಮಗೆ ಸಹಾಯ ಮಾಡುವ ಜೊತೆಗೆ ರನ್ನನ ವಿಚಾರಧಾರೆಗಳನ್ನು, ನಮ್ಮ ನಾಡಿನ ಸಂಸ್ಕೃತಿಯನ್ನು ಎತ್ತಿರ್ತಕ್ಕಂಥ ಕೆಲಸ ಏನು ನಾವು ಇವತ್ತು ಮಾಡ್ತಾ ಇದ್ದೀವಿ, ಅದಕ್ಕೆ ತಾವು ನನ್ನ ಜೊತೆ ಕೈ ಜೋಡಿಸ್ಬೇಕು, ಅದ್ರ ಜೊತೆ ಪ್ರಸ್ತುತಪಡಿಸ್ಬೇಕು ಅಂತ ತಮ್ಮೆಲ್ಲರಲ್ಲಿ ನಾನು ಧನ್ಯವಾದ.
ಹಲೋ, ಹಾಂ ಹಾಂ
ರನ್ನ ವೈಭವಕ್ಕೆ ಸಂಬಂಧಪಟ್ಟಂಗೆ ಸುಮಾರು 15-27 ದಿನಗಳಿಂದ ಬಹುತೇಕ ಎಲ್ಲಾ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳನ್ನ ಹಿಡ್ಕೊಂಡು, ಸಿಒ ಹಿಡ್ಕೊಂಡು, SP ಹಿಡ್ಕೊಂಡು ಎಲ್ಲರೂ ಮುಂದುವರೆದಿದ್ದಾರೆ, ಆ ಕಾರ್ಯಕ್ರಮ ತೊಡಗಿಸ್ಕೊಂಡಾರೆ. ಆದ್ರೆ ಎಲ್ಲೋ ಒಂದ್ ಕಡೆ ಅಧಿಕಾರಿಗಳ ಮಧ್ಯೆ ಸಮನ್ವಯ ಇಲ್ಲ, ಒಬ್ರಿಗೊಬ್ರಿಗೆ ಮಾಹಿತಿಗಳು ಸರಿಯಾಗಿ ಸಿಗ್ತಾ ಇಲ್ಲ. ಮಾಧ್ಯಮದವರು ಕೇಳುವಂತಹ ಮಾಹಿತಿ ಒಂದು ಕೂಡ ಇದುವರೆಗೆ ಜಿಲ್ಲಾಧಿಕಾರಿಗಳ ಮೊನ್ನೆ ಪ್ರೆಸ್ ಮೀಟ್ ಆದಂತ ಸಂದರ್ಭದಲ್ಲಿ ಸಿಕ್ಕಿಲ್ಲ. ಈ ಮಾಹಿತಿಗಳನ್ನ ಮರೆ ಮಾಚುವ ಹಿಂದಿನ ಉದ್ದೇಶ ಏನು ಅಂತ ಸರ್?
ನೋ, ಏನು ಬೇಕು ಕೇಳಿ.
ಮಾಹಿತಿ
ಸರ್, ಇಲ್ಲಿವರೆಗೂ ಎಷ್ಟು ಫಂಡ್ ಕಲೆಕ್ಟ್ ಆಗೈತೆ ಅನ್ನೋದು ಗೊತ್ತಿಲ್ಲ ಸರ್.
ಕೊಡ್ತೀನಿ, ನಿಮ್ಗೆ ಅಕೌಂಟ್ ಕೊಡ್ತೀನಿ. ಇದು ಮುಗಿದ ತಕ್ಷಣ ಮಾರನೇ ದಿವಸ ಪ್ರೆಸ್ ಮೀಟ್ ಮಾಡಿ.
ಸರ್, ಈಗ ಸರ್ಕಾರದಿಂದ ಬಿಡುಗಡೆ ಆಗಿದ್ದೆಷ್ಟು, ಇಲ್ಲಿ ನೀವು ಕಲೆಕ್ಟ್
ಸರ್ಕಾರದಿಂದ ಎಷ್ಟು ಅನುದಾನ ಬಂದಿದೆ ಸರ್?
2 ಕೋಟಿ ರೂಪಾಯಿ ಸರ್ಕಾರ, 20 ಲಕ್ಷ ಪ್ರವಾಸೋದ್ಯಮೆ, ಸೆಂಟ್ರಲಿಂದ 40 ಲಕ್ಷ ಕೇಳಿದ್ದೀವಿ, ಬರ್ಬೋದು ಅಂತಕ್ಕಂಥ ನಿರೀಕ್ಷೆಯಲ್ಲಿದ್ದೀವಿ.
ಮಾಡಿರೋದೆಷ್ಟು?
ಇನ್ನು ಫ್ಯಾಕ್ಟ್ರಿಗಳು ಮತ್ತೊಂದು ಮಗದೊಂದು ಬಂದದನ್ನು ಒಟ್ಟು ಡೀಟೇಲ್ ಇದು ಮುಗಿದ ತಕ್ಷಣ ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ. ಮಾಡಿ ಎಲ್ಲವೂ ಅಕೌಂಟನ್ನು ಜನರ ಎದುರುಗಡೆ ಇರ್ತಕ್ಕಂಥ ಕೆಲಸ ಮಾಡ್ತೀವಿ. ಯಾವುದು ಮುಚ್ಚು ಮರೆ ಅನುಮಾನ ಬೇಡ.
ಅಂದ್ರೆ ಈ ಫಂಡ್ ಕಲೆಕ್ಟ್ ಅಲ್ಲಿ ಭ್ರಷ್ಟಾಚಾರ ನಡೆದಿದೆ ಅನ್ನುವಂಥದ್ದು ಆರೋಪ ಇಲ್ಲಿ ಸ್ಥಳೀಯರಿಂದ ಕೇಳಿ ಬರ್ತಾ ಇರ್ತಕ್ಕಂಥದ್ದು ಸರ್.
ಯಾರೋ ಒಬ್ರು ಮಾಡ್ತಾರೆ ಭ್ರಷ್ಟಾಚಾರ, ಅದಕ್ಕೆ ನಾವು ಅಕೌಂಟ್ ನಂಬರ್ ಕೊಟ್ಟಿದ್ದು ಅಲ್ಲಿ ಜಮಾ ಮಾಡ್ತಾರೆ.
ಅಕೌಂಟಬಿಲಿಟಿ ಇರ್ಲಾರ್ದ ಫಂಡ್ ಎತ್ತಾ ಇದ್ದಾರೆ ಅಂತ ಬಿಜೆಪಿ ಅವರು ಆರೋಪ ಮಾಡ್ತಾ ಇದ್ದಾರೆ.
ಅಕೌಂಟಬಿಲಿಟಿ ನೋ, ಓನ್ಲಿ ಅಕೌಂಟಬಿಲಿಟಿ. ನಾವು ಖಾತೆ ನಂಬರ್ ಕೊಟ್ಟಿವಿ, ಅಲ್ಲೇ ಜಮಾ ಆಗ್ತದೆ. ಬೇರೆ ಕಡೆ ಯಾರು ಕೈಲಿ ಇಸ್ಕೊಳ್ತಕ್ಕಂಥ ಕೆಲಸ ಇಲ್ಲ. ಎಲ್ಲ ಅಕೌಂಟಬಿಲಿಟಿ.
ಸರ್, ರನ್ನ ಪ್ರಶಸ್ತಿ
ಅಕೌಂಟ್ಗೆ ಹಾಕಿ ಅಂತೇಳಿ ವಿನಂತಿ ಮಾಡ್ಕೊಂಡು
ಈ ಇವೆಂಟ್ ಮ್ಯಾನೇಜ್ಮೆಂಟ್ ಇದನ್ನ ಕೊಟ್ಟಿರಲ್ಲ ಸರ್, ಟೆಂಡರ್ ಆದ್ಮೇಲೆ ಇದಾಗಿದೆ.
ಮೂರ್ನಾಲ್ಕು ಮಂದಿ ಕರೆದು ಎದುರುಗಡೆ ಕೂತ್ಕೊಂಡು ಅವ್ರನ್ನ ಎದುರು ಬಂದು ನಿಂತ್ಕೊಂಡು ಯಾರು ಕಡಿಮೆ ರೇಟ್ನ ಕೊಡ್ತಾರೆ ಅವ್ರು ಕೊಡ್ತಾರೆ.
ಅಲ್ಲ, ಈಗ ಟೆಂಡರ್ ಕರಿಬೇಕಂತ ಒಂದು ಇಷ್ಟು ಲ್ಯಾಕ್ಸ್ ಟುಗೆದರ್ ಅಮೌಂಟ್ ಆಗಿದೆ.
4G.
Tender ಕರಿಬೇಕಂತ ಪ್ರೊಸೆಸ್ ಇರುತ್ತೆ. ಈ ಕ್ಲೋಸ್ ಟುಗೆದರ್ ಇದಾಗಿದೆ, ಟೆಂಡರ್ ಕರೆದಿಲ್ಲ ಅಂತ ಆರೋಪ.
4G exemption.
ನಾವು 5ರಿಂದ 6 ಜನರನ್ನು ಕರೆದು ಒಟ್ಟಿಗೆ ಕುಂದಿರಿಸ್ಕೊಂಡು ಮಾತುಕತೆ ಮಾಡಿದ್ವಿ. ಆ ಟೆಂಡರಲ್ಲಿ
4G exemption.
4G exemption ಇರೋದ್ರಿಂದ ಅದನ್ನ ಮಾಡಿದ್ವಿ.
KTPP Act sir, 4G exemption ಇದೆ ಸಿಕ್ಕದೆ ಸರ್ ನಿನ್ನೆ.
ಅದನ್ನೆಲ್ಲ ಕಾನೂನು ಪ್ರಕಾರ ಮಾಡಿದ್ವಿ ನಾವು.
ಸರ್ಕಾರ ವಿಶೇಷವಾಗಿ ಇಂಥ ಸಂದರ್ಭದಾಗ ಇದು ಮಾಡಿದೆ.
ಸಚಿವರ ಗಮನಕ್ಕೆ ಬಂದಿಲ್ಲ ಸರ್.
ಅಲ್ಲ ಸರ್, ಈಗ ಯಾರಿಗೆ ಒಪ್ಸಿದ್ರಿ ಸರ್?
ಯಾವುದು?
ಈಗ ಯಾರಿಗೆ ಆಗಿದೆ ಸರ್? ಯಾರಿಗೆ ಒಪ್ಸಿದ್ರಿ?
ಫೈಸಲ್ ಅನ್ನೋರು.
ಏನ್ ಕಾರ್ಯಕ್ರಮಗಳು ಏನೇನು ಅನ್ನೋದನ್ನ
ಅದನ್ನೆಲ್ಲ ಡೀಟೇಲ್ ಕೊಡ್ತಿಲ್ಲ. ನಿಮ್ಗೆ ಏನು ಬೇಕು, ನೀವು ಏನು ಕೇಳಿದ್ದು ಕೊಡ್ತೀನಿ,
ಯಾಕೆ
ಈಗ ಮೊನ್ನೆ DC ಅವ್ರು
ಬೇಕಾದ್ರೆ ಕಾಪಿ.
ಈ ಪ್ರಶ್ನೆ ಯಾಕೆ ನಿಮ್ಗೆ ಕೇಳ್ತಾ ಇದೀವಿ ಅಂದ್ರೆ ಸರ್, ಒಂದ್ ಸೆಕೆಂಡ್ ಸರ್,
ಕೇಳಿದಾಗೂ ಕೂಡ ಡೀಟೇಲ್ ಕೊಡ್ಲಿಲ್ಲ. ಅಲ್ಲ, ಕೊಡ್ತೀವಿ ಕೊಡ್ತೀವಿ ಅಂತಾನೆ ನನ್ನ ಮುಗಿಯೋ ಟೈಮ್ ಮೊನ್ನೆ DC ಅವ್ರು ಕೇಳಾಕ ಕೂಡ ಸರಿಯಾಗಿ ಉತ್ತರ
ನಾವು ಅವ್ರನ್ನ ಮೊನ್ನೆ
ಈಗ
ಕೊಡ್ಲಿಲ್ಲ.
ಕೇಳಿದೀವಿ sir,
DC madam ಅವ್ರು ಹೇಳಿದ್ದ ಫಂಡ್ ಕಲೆಕ್ಟ್
ಏನ್ ಕೊಟ್ಟಿರಿ ಏನು ಅನ್ನೋದು.
ಅದು ನನಗೆ ಗೊತ್ತಿಲ್ಲ ಅಂತ ಹೇಳಿದ್ರು ಸರ್ ಅವ್ರು.
ಮಾಹಿತಿಗೂ ನೀವು ಹೇಳುವಂತ ಮಾಹಿತಿಗೂ ಸಂಬಂಧನೇ ಇಲ್ಲ ಸರ್.
ಇಲ್ಲ, ಆವಾಗ ನೋಡ್ರಿ ಏನಾಗ್ತಿದೆ, ಕೊನೆ ಹಂತ ತನ ಗದ್ದಲ ಇದೆ.
ಇಲ್ಲ, ನಿನ್ನೆ ಬಂದದ ಸರ್.
ನಮ್ಗೆ ಬರುತ್ತನ ನಿಮ್ಗೆ ಹೇಳಕ್ಕಾಗಲ್ಲ. ನೋಡಿ, ಕೇಂದ್ರ ಸರ್ಕಾರ 40 ಲಕ್ಷ ಕೇಳಿದ್ರೆ ಬರ್ಲಿಲ್ಲ ಅಂದ್ರೆ ಏನು ಮಾಡಿ? ನಾವು 4 ಕೋಟಿ ರೂಪಾಯಿ ನಾವು ರಾಜ್ಯ ಸರ್ಕಾರಕ್ಕೆ ಬರ್ದಿದ್ವಿ, 2 ಕೋಟಿ ರೂಪಾಯಿ ಕೊಟ್ಟರು. ಅವಾಗ ನಾ ಹೆಂಗೆ ನಡುವೆಯಲ್ಲಿ ನಿನ್ನೆ ಆರ್ಡರ್ ಆಗಿತ್ತು. ಆರ್ಡರ್ ಕಾಪಿ ಇದೆ, ನಾ ಇಲ್ಲಿ ಆರ್ಡರ್ ಕಾಪಿ ಬೇಕಾದ್ರೆ ಕೊಡ್ತಿದ್ದೀನಿ.
ನಿನ್ನೆ ರಾತ್ರಿ ಆಯ್ತು, ನಿನ್ನೆ ರಾತ್ರಿ ಆಯ್ತು.
ನಿನ್ನೆ ಆರ್ಡರ್ ಆಗಿದೆ.
ಅಲ್ಲ, DC madam ಅವರು ಸ್ಟೇಟ್ ಗವರ್ಮೆಂಟ್ 50 ಲಕ್ಷ ಮಾತ್ರ ಕೊಟ್ಟೈತಿ ಅಂತ ಹೇಳಿದ್ರು.
ಅಲ್ಲ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಅಷ್ಟೇ ಕೊಟ್ಟಿತ್ತು ಅವಾಗ.
ಅವಾಗ ಅದ ಇತ್ತು, ಅವಾಗ ಅಷ್ಟೇ ಇತ್ತು ಸರ್.
ಕನ್ನಡ ಹಾಗೂ ಸಂಸ್ಕೃತಿ ಇಲಾಖೆಯಿಂದ 50 ಲಕ್ಷ ಅಷ್ಟೇ ಇತ್ತು ನಮ್ದು. ಅದನ್ನ ಜೊತೆಗೂಡಿಸ್ಕೊಂಡು 2 ಕೋಟಿ ರೂಪಾಯಿ ನಮ್ದು ಇವತ್ತು ನಿನ್ನೆ ಆರ್ಡರ್ ಆಗಿತ್ತು. ನಿನ್ನೆ ಸಾಯಂಕಾಲ 8 9 ಗಂಟೆ, 9 ಗಂಟೆ ತನಕ ಕುತ್ಕೊಂಡು ಆರ್ಡರ್ ಮಾಡಿಸಿ.
ಹೌದು ಸರ್, 4G ಎಕ್ಸಾಮ್ಷನ್
ಟೋಟಲ್ ಎಲ್ಲ ಈ ದಾನಿಗಳು ಕೊಟ್ಟಿದ್ದಾರಲ್ಲ ಸರ್, ಎಲ್ಲರೂ ಮನಸ್ಪೂರ್ವಕವಾಗಿ ಕೊಟ್ಟಿದ್ದಾರೆ. ಅಧಿಕಾರಿಗಳು ಒತ್ತಡ ಹಾಕಿ ವಸೂಲಿ ಮಾಡಿದ್ದಾರೆ.
ಯಾರಿಗೂ ಒತ್ತಡ ಇಲ್ಲ. ನೋ,
ಆ ಎಲ್ಲ ದಾನಿಗಳ ಹೆಸರು ಪಾರದರ್ಶಕವಾಗಿ ರಿಲೀಸ್ ಮಾಡುವಂತ
ಎಲ್ಲದನ್ನು ಯಾರು ಕೊಟ್ಟಿದ್ದಾರೆ ನಿಮ್ಗೆ ಲಿಸ್ಟೇ ಕೊಡ್ತೀವಿ.
ಎಲ್ಲ ಟೋಟಲಿ ಮುಧೋಳ ಈ ಭಾಗದಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇರುವಂತದ್ದು ಒಂದು ವಿಷಯ ಅಂತಾರೆ, ಕಿರಾಣಿ ವ್ಯಾಪಾರಸ್ಥರು ಹಿಡ್ಕೊಂಡು ಎಲ್ಲರಿಗೂ ಹೋಗಿ ಒತ್ತಾಯಪೂರ್ವಕವಾಗಿ ಹಣ ವಸೂಲಿ ಮಾಡ್ತಾ ಇದ್ದಾರೆ.
ಏ ನೋ, ಯಾ ಕಿರಾಣಿ ಅವ್ರನ್ನು ಕೇಳಿಲ್ಲ, ಯಾವನು ಕೇಳಿಲ್ಲ ರೀ ನಾನು. ಯಾ ಕಿರಾಣಿ ಅವ್ರನ್ನು ಕೇಳೋದಿಲ್ಲ, ಯಾವನು ಕೇಳೋದಿಲ್ಲ. ಯಾರು ಪ್ರೀತಿಲೇ ಕೊಡ್ತಾರೋ ಅವ್ರು ಅಷ್ಟು ತಗೊಳ್ತಾರೆ. ನೋ,
ಅಧಿಕಾರಿಗಳ ವಿಚಾರದಲ್ಲಿಯೂ ಕೂಡ ಸರ್, ನೆಪ ಮಾತ್ರಕ್ಕೆ ಅದು ಅವರ ಸ್ವಇಚ್ಛೆಯಿಂದ ಕೊಡ್ಬೋದು ಅಂತ ಹೇಳೋದ್ಬಿಟ್ರೆ ಪ್ರತಿಯೊಬ್ಬ ಅಧಿಕಾರಿಗಳು ಇಂತಿಷ್ಟು ಅಮೌಂಟ್ ಕೊಡ್ಲೇಬೇಕು ಅನ್ನುವಂಥದ್ದು ನಡೀತಾ ಇದೆ ಸರ್.
ನೋಡಿ, ನೀವು ಉತ್ಸವ ನಡೀತದೆ ಬಿಡಿ, ಇವೆಲ್ಲ ಮೊಸರಿನಲ್ಲಿ ಕಲ್ಲು ಹುಡುಕ್ತಕ್ಕಂಥ ಸ್ಮಾಲ್ ಯಾವ ಬಂದಿರ್ತವೆ.
ಇಲ್ಲ ಸರ್, ಮೊಸರಿನಲ್ಲಿ ಕಲ್ಲು ಹುಡುಕುವಂತ ಪ್ರಶ್ನೆ ಅಲ್ಲ.
ನೀವು
ಇಲ್ಲ, ಇಂಥ ರನ್ನ ಉತ್ಸವಕ್ಕೆ ಇಂಥ ಪರಿಸ್ಥಿತಿ ಬಂತ ಅನ್ನೋದು ಸರ್ ನಮ್ದು.
ಅಧಿಕಾರಿಗಳು ಸರಿಯಾದ ಒಂದು ಮಾಹಿತಿಯನ್ನ ಕೊಟ್ಟಾಗ ನಾವು ಕಲ್ಲು ಹುಡುಕುವಂತ ಪ್ರಶ್ನೆ ಬರೋದಿಲ್ಲ ಸರ್.
ಇಂಥ ರನ್ನ ಉತ್ಸವಕ್ಕೆ ಈ ಪರಿಸ್ಥಿತಿ ಬಂತ ಅನ್ನೋದು ಅಂತ ಕಳಕಳಿ ಅಷ್ಟೇ, ಮತ್ತೇನಿಲ್ಲ.
ನೋ ನಥಿಂಗ್. ನಾನು ಮೊದಲಿಂದ ಪ್ರೆಸ್ ಮೀಟ್ ಮಾಡಿ ಹೇಳಿದ್ದೀನಿ, ನೋ, ಯಾರಿಗೂ ಫೋರ್ಸ್ ಪ್ರೀತಿಲೇ ಕೊಡ್ತಕ್ಕಂಥ ನನ್ಗೆ ಬೇಡ ಅಂತ ನಾನು ಹೇಳಿದ್ನಲ್ಲ. ಕೆಲವು ಜನಕ್ಕೆ ನಾವು ಕೇಳಕ್ಕೆ ಹೋಗಿಲ್ಲ, ನಮ್ಗೆ ಅಕೌಂಟ್ ಕಳಿಸಿದ್ರೆ ಅಂತ ಹೇಳಿದ್ನಲ್ಲ. ಪ್ರಭು ಟ್ರೇಡಿಂಗ್ ಅಂಡ್ ಬಿರಾದರ್
Biradar sir, 5 lakh ಮತ್ತು 7 ಲಕ್ಷ ಕೊಟ್ಟರು ಸರ್.
5 ಲಕ್ಷ ಮತ್ತು 7 ಲಕ್ಷ ನಾವು ಅವ್ರು ಯಾರಿಗಾರು ಗೊತ್ತಿಲ್ಲ, ಅವ್ರ ಅಡ್ರೆಸ್ ಹುಡ್ಕಾಡಕ್ಕಿತ್ತು ನಾವು. ಅವ್ರಿಗೆ ನಾವು ಅಭಿನಂದನೆ ಹೇಳ್ಬೇಕಲ್ಲ, ಅದಕ್ಕೆ ನಾವು ಅಡ್ರೆಸ್ ಹುಡ್ಕಾಡ. ನಥಿಂಗ್. ಇದರಲ್ಲಿ ಇದ್ರಾಗ ಯಾಕೆ ಏನು ಮಾಡೋಕ್ಕಾಗತ್ತೆ? ಅಯ್ಯೋ, ಆಗ್ಲಾರ್ದ ಕೆಲವ್ರು ಇರ್ತಾರೆ, ಅದು ಏನೋ ಅಪಪ್ರಚಾರ ಮಾಡ್ಬೇಕು, ಇದನ್ನ ಕೆಡಿಸ್ಬೇಕು ಅಂತೇಳಿ ಕೆಲವರು ಇಂಟೆನ್ಸ್ಲೇ ಮಾತಾಡೋರು ಮಾಡೋರು ಇರ್ತಾರೆ.
ಸಾರ್ವಜನಿಕ ಸಹಭಾಗಿತ್ವ ಇರ್ಲಿಲ್ಲ ಅಂದ್ರೆ ಉತ್ಸವ ಅರ್ಥ ಇಲ್ಲ.
ಅಂಥದ್ರಾಗ ಎಲ್ಲಿ ಮಹಾತ್ಮ ಗಾಂಧಿ ಮೇಲೇನು ಬಂದಿದೆ, ಆ ವಿಧಾನಸೌಧ ಕಟ್ಟಿದವನ ಮೇಲೇನು ಬಂದಿದೆ, ಇವೆಲ್ಲ ಬರ್ತಿರ್ತವೆ. ಅದಕ್ಕೆ ತಾವುಗಳು ಎಷ್ಟು ಮಹತ್ವ ಕೊಡ್ಬೇಕನ್ನೋದು ತಾವು.
ಇಲ್ಲ, ಅದಕ್ಕೆ ನಿಮ್ಮನ್ನ ಒಂದು ಸ್ಪಷ್ಟೀಕರಣ ಕೇಳೋಣ ಸರ್.
ನಾನು 101 ಕೇಳಿ, ನಾನು ಸ್ಪಷ್ಟವಾಗಿದ್ದೀನಿ, ಕ್ಲಿಯರ್ ಆಗಿದ್ದೀನಿ.
ಈ ತರ
ಒಂದು ನಯಾ ಪೈಸಾ ವೇಸ್ಟ್ ಆಗ್ಲಾರ್ದ ನೋಡ್ಕೊಂಡು ಜವಾಬ್ದಾರಿ ನಾನು.
ತಾವು ಮಾಹಿತಿ ಕೊಟ್ಟಾಗ ಅಧಿಕಾರಿಗಳು ಕೊಟ್ಬಿಟ್ರೆ ಈ ಪ್ರಶ್ನೆ ಬರ್ತಿರ್ಲಿಲ್ಲ ಸರ್.
ಹಾ,
ನಾವ್ ಹೇಳಿದಂಗೆ ಸರ್, ಈಗೇನ್ ಮಾಹಿತಿ ಕೊಟ್ಟಿಲ್ಲ, ಈ ತರ ಅಧಿಕಾರಿಗಳು ಕೊಟ್ಬಿಟ್ರೆ ಈ ಪ್ರಶ್ನೆ ಬರ್ತಿರ್ಲಿಲ್ಲ ಸರ್.
ಏನಾಯ್ತು ಏನಾಯ್ತು ಬ್ರದರ್, ಏನಾಯ್ತು ಎಲ್ಲ? ನಿನ್ನೆ 2 ಕೋಟಿ ಆರ್ಡರ್ ಆಗಿತ್ತು, ಹೆಂಗ ಅಧಿಕಾರಿಗಳು ಹೇಳ್ತಾರೆ? ಅವ್ರಿಗೆ ಆ ಧೈರ್ಯ ಬರುತ್ತೇನ? ನಾನಾಗಿದ್ರೆ ಹೇಳ್ತೀನಿ, 2 ಕೋಟಿ ತಂದೆ ತರ್ತಿದ್ದೀನಿ ನಮ್ಮ ಮುಖ್ಯಮಂತ್ರಿ ಇಲ್ಲ ಅಂತ ಹೇಳ್ತೀನಿ. ಎಚ್ ಕೆ ಪಾಟೀಲ್ ಸಾಹೇಬ್ರಿಗೆ ನಾ ಬರೀ ಕೇಳಿ ಹೇಳ್ತಾನೆ, ಏ ತಿಮ್ಮಾಪುರ ನಾನು ಏನು ಕೇಳೋದಿಲ್ಲಲ್ಲ ಮರೆಯ ನೀನು, ನಾನು ನನ್ನ ಇಲಾಖೆಯಿಂದ 20 ಲಕ್ಷ ಕೊಡ್ತೀನಿ ಅಂತ ಹೇಳಿದ್ರು. ಹೀಗೆ ಇದನ್ನ ನಾನು ಗಟ್ಟಿಯಾಗಿ ಹೇಳ್ಬೋದು. ಅಧಿಕಾರಿಗಳು ಅಲ್ಲಿ ಬಂದು ನಿನ್ನೆ ಆರ್ಡರ್ ಆಗೈತೆ, 2 ಕೊಟ್ಟಿದ್ದು ಎಷ್ಟೊತ್ತಿಗೆ ಆಯ್ತಮ್ಮ ಅಂತ ನೋಡು, ಇದೆಲ್ಲ ಬೇಕಾದ್ರೆ ನಿಮ್ಗೆ ಕಾಪಿ ಕಳಿಸ್ತೀನಿ, ಅದನ್ನ ಹೇಳಂದ್ರೆ ಹೆಂಗೆ ಹೇಳ್ತಾರೆ ಅವರು?
9 ಗಂಟೆ ಸರ್.
ಇನ್ನೊಂದಿಷ್ಟು ಸರ್, ಈಗ ಪೂರ್ಣಗೊಂಡಿರುವಂತ ರಸ್ತೆಗಳ
ಇಲ್ಲ ಸರ, ಅಂದ್ರ ಮಾಹಿತಿ ಅಪೂರ್ಣ ಆಗಿತ್ತು ಸರ್ ಮೊನ್ನೆ.
ಬೇರೆ ಬೇರೆ ವಿಚಾರಗಳ ಬಗ್ಗೆ
ಪ್ರೊಸೆಸ್ ಇರೋದನ್ನ ಓಕೆ, ಅದು ಬೇಡ. ಆಮೇಲೆ ಈಗ ಯಾವ್ದು ಕಂಪ್ಲೀಟ್ ಆಗಿದೆ ಅದನ್ನ ಆದ್ರೂ ಹೇಳ್ಬೋದು.
ಕಲಾವಿದರ ಆಯ್ಕೆ ಬಂತು, ಯಾರನ್ನ ಆಯ್ಕೆ ಮಾಡ್ತೀವಿ, ಇಂಥ ವಿಚಾರಗಳೆಲ್ಲ ಹಂಚ್ಕೊಂಡಿದ್ರೆ ಏನು ಸಮಸ್ಯೆ ಆಗ್ತದೆ?
ಕಲಾವಿದ್ರದ್ದು ಏನಾಗತ್ತೆ ಹೇಳ್ತೀನಿ, ಕೊನೆಯವರೆಗೂ ಕೆಲವು ಕಲಾವಿದರು ನಮಗೆ ಬರೋಕ್ಕಾಗಲ್ಲ ಅಂತ ಹೇಳಿ.
ಸರ್, ಇವಾಗ ಬಂದಿರೋ ಏನು ಹಣ ಇದೆ, ಅದ್ರಲ್ಲಿ ಗ್ರ್ಯಾಂಡ್ ಆಗಿ ಮಾಡ್ಲಿಕ್ಕೆ ಆಗತ್ತೆ ಸರ್?
100% ಕಡಿಮೆ ಬಿದ್ದರೆ ನಮ್ಮ ಸರ್ಕಾರ ಕೂಡ ತಯಾರಿದ್ದೀವಿ. ನನ್ನ ಉತ್ಸವ ಚೆನ್ನಾಗಿ ಆಗ್ತದೆ.
ಸರ್, ರನ್ನ ಪ್ರಶಸ್ತಿ ಪುರಸ್ಕೃತರಿಗೆ ಗೌರವಧನ ಅದು ಶಾಂತಾರಾಮ ಸರ್ ಇದ್ದಾಗ 1 ಲಕ್ಷ ರೂಪಾಯಿ ಇದು ಮಾಡಿದ್ದು, ಅದಾದ್ಮೇಲೆ
ಒಂದೊಂದು ಲಕ್ಷ ಕೊಡು, ಇವು 1 ಲಕ್ಷ ಕೊಡು.
ಅದೇ 1 ಲಕ್ಷ.
ಸರ್, ಕವಿ ಚಕ್ರವರ್ತಿ ಅವರು 19 ತಾರೀಕು ಸಿಎಂ ಅವರು ಉದ್ಘಾಟನೆ ಮಾಡ್ತಾರೆ ಅಂತ ಹೇಳಿ ಎಲ್ಲ ಪ್ರಚಾರ ಕೊಟ್ಟರು. ಆದ್ರೆ ಸಿಎಂ ಅವರಿಂದ ಉದ್ಘಾಟನೆ ಆಗಿಲ್ಲ. ಯಾಕೋ ಏನೋ ಉತ್ತರ ಕರ್ನಾಟಕ ಏನೋ ತಾರತಮ್ಯ ಅನಿಸ್ತದೆ.
ಏನ್ರಿ ಮಾತಾಡ್ತೀರಿ? ಅವ್ರಿಗೆ ಆರಾಮಿಲ್ಲ ಅಂತ ಹೇಳ್ತಾ ಇದ್ದೀನಿ, ನೀವು ಮಾತಾಡಿದ್ರೆ ಏನಂತ ಹೇಳ್ತಾರೆ? ಎಲ್ಲದಕ್ಕೂ ಒಂದು ಹುಡುಕ ಕಂಡು ಹಿಡ್ತಕ್ಕಂಥ ಯಾರಿತ್ತವಲ್ಲ ಈ ರೀತಿ ನೀವು ಮಾತಾಡಿದ್ ನನಗೆ ಯಾಕೋ ಸರ್? ಆಯ್ತಪ್ಪ, ಅವ್ರಿಗೆ ಆರಾಮಿಲ್ಲ, ನಿಮಗೂ ಗೊತ್ತಿಲ್ಲ ಅದು. ನನಗೆ ವಿಶೇಷ ಅಂದ್ರೆ ಸ್ವ ಇಚ್ಛೆಯಿಂದ ಕೊಡ್ತಾ ಇದ್ರೆ ಎಷ್ಟೇ ಧನ್ಯವಾದಗಳನ್ನ ಹೇಳಿದ್ರು ಕೊಡಿ. ಸ್ವ ಇಚ್ಛೆಯಿಂದ ಈಗ ಇವ್ರು ಕೊಡ್ತಾರೆ, ಇವ್ರಿಗೆ ನಾವು ಬೇಡ ಪೋಸ್ಟ್ ಮಾಡಿದ್ವಿ, ಕೊಟ್ಟವ್ರ ಅಡ್ರೆಸ್ ಹುಡ್ಕಾಕತ್ತೀನ. ಅದಕ್ಕೆ ರಾಂಗ್ ಮೆಸೇಜ್ ಸುಮ್ಮನೆ ಮಾತಾಡ್ಬಾರ್ದು. ಯಾಕೆ ಉತ್ತರ ಕರ್ನಾಟಕಕ್ಕೆ ಏನು ಸಿದ್ದರಾಮಯ್ಯ ಇಲ್ಲಿ ಬದಾಮಿಂದ ಆಯ್ಕೆ ಹೋಗಿದ್ದಾರೆ? ಚಾಲುಕ್ಯ ಉತ್ಸವನ ಮಾಡಕ್ಕೆ ಅವ್ರು ರೆಡಿ ಆಗಿದ್ದಾರೆ. ರನ್ನ ಉತ್ಸವ ಏನ್ ಮಾಡ್ತಾರೆ? 2 ಕೋಟಿ ಕೊಡ್ತೀನಿ ತಗೋ, ಏನ್ ಬೇಕು ಹೇಳಿ, ಇನ್ನೂ ಕಡಿಮೆ ಬಿದ್ರೆ ಹೇಳಿ ಅಂತ ಹೇಳಿದ್ದಾರೆ. ನಾನು ಅಂತ ಮುಖ್ಯಮಂತ್ರಿಗಳ ಬಗ್ಗೆ ನಾವು ಹತ್ತು
ಸರ್, ರನ್ ಹೆಸರಲ್ಲಿ ಇರುವಂತದ್ದು ಏಕೈಕ ಶಾಲೆ ರನ್ನ ಶಾಲೆಯಲ್ಲಿ ಮುಧೋಳಲ್ಲಿ. ಆದ್ರೆ ಯಾವುದೇ ಅಲಂಕಾರ ಆಗಿಲ್ಲ. ಆಮೇಲೆ ಗ್ರಂಥಾಲಯ, ರನ್ನ ಸ್ಮಾರಕ ಗ್ರಂಥಾಲಯದಲ್ಲಿ ಯಾವುದೇ ಅಲಂಕಾರ ಆಗಿಲ್ಲ.
ಮಾಡ್ತಾ ಇದ್ವಿ.
ಅದು ಜೊತೆಗೆ ಆ ಶಾಲೆ ಕೇವಲ ಎಲೆಕ್ಷನ್ ಮಾತ್ರ ಸೀಮಿತವಾಯ್ತಾ ಅಂತ?
ಅಲ್ಲೇ ಕಾರ್ಯಕ್ರಮ ನಡೀತಾವು, ಮಾಡ್ತಾ ಇದ್ವಿ. ಲಾರಿ ಅವೆಲ್ಲ ರನ್ನ ಹೆಸರು ಇಟ್ಕೊಂಡಿದೀವಿ ಅಂತೇಳಿ ಎಲ್ಲದನ್ನು ಮಾಡೋಕ್ಕಾಗೋದಿಲ್ಲ. ಕಾರ್ಯಕ್ರಮ ಚೆನ್ನಾಗಿ ಮಾಡ್ತಾ ಇದ್ದೀವಿ. ಅದ್ರಲ್ಲಿ ಏನೋ ಕಲರ್ ಮಾಡಿದ್ರೆ ಮಾಡ್ಸೋಣ, ಏನು ದೊಡ್ಡ ಕೆಲಸ.
ಅಲ್ಲ ಸರ್, ಏನಾದ್ರೂ ಅಭಿವೃದ್ಧಿ ಆಗ್ಬೇಕಲ್ಲ ಸರ್?
ನನಗೆ 1 ಕೋಟಿ ರೂಪಾಯಿ ನಾನು ಮುಧೋಳಕ್ಕೆ ಕೊಟ್ಟಿದ್ದೀನಿ. ರನ್ನನ ಎಲ್ಲಿ ರೋಡ್ಗಳು ಮತ್ತೊಂದು ಇದೆ. ರನ್ನನ ಈಗ ಏನಿದೆಲ್ಲ ಇದು ಹಳೇದಾಗಿ, ಅದಕ್ಕೆ 25 ಲಕ್ಷ ರೂಪಾಯಿ ಇವತ್ತು ಇದನ್ನ ಮಾಡ್ತಾ ಇದ್ದೀವಿ. ಗದಾ ಯುದ್ಧದ ಏನೊಂದು ಸ್ಟ್ಯಾಚ್ಯೂ ಇದೆಯಲ್ಲ, ಅಲ್ಲಿ 25 ಲಕ್ಷ ರೂಪಾಯಿ ಕೊಟ್ಟಿದ್ದೀನಿ. ಅದಕ್ಕೆ ಅಡಿಗಲ್ ಹಾಕ್ತಾ ಇದ್ದೀನಿ.
ನಾಳೆ ಸರ್, ನಾಳೆಗೆ ಸರ್.
ಅದೇ ನಾಳೆ ಅಡಿಗಲ್ ಹಾಕ್ತದೆ. 25 ಲಕ್ಷ ರೂಪಾಯಿ ಪ್ರತಿಷ್ಠಾನ ಇದು ಸರ್ಕಲ್ ಮಾಡಿ. ಅಯ್ಯೋ, ನಾನಿದ್ದಾಗ ಸರ್ ಅದು ರನ್ನ ಕ್ರೀಡಾಂಗಣ, ರನ್ನ ಇದು ಏನಿದು ಸಮುದಾಯ ಭವನ, ರನ್ನ ಇದು ಕಾರ್ಖಾನೆ, ಇವೆಲ್ಲ ಎಲ್ಲವೂ ಹೆಸರಿಟ್ಟಿದ್ದು ನಾವಿದ್ದಾಗೆ ಅದು.
ಸರ್, ಇನ್ನೊಂದು, ಈ ಅಲಂಕಾರನು ಕೇವಲ ಈ ಸರ್ಕಲ್ ಇಂದ ಲಾಸ್ಟ್ ಸರ್ಕಲ್ ತನಕ ಅಷ್ಟೇ ಕಾಣ್ತಾ ಇದೆ. ಅದ್ರ ಬಿಟ್ಟು ಮುಧೋಳಲ್ಲಿ ಎಲ್ಲೂ ಅಲಂಕಾರ ಕಾಣ್ತಾ ಇಲ್ಲ.
ನೀ ಎಲ್ಲಿ ಹೇಳ್ತಿ ಹೇಳಪ್ಪ, ಅಲ್ಲಿನೂ ಮಾಡೋಣ. ನೀನ್ ಎಲ್ಲಿ ಹೇಳ್ತಿ ಹೇಳು, ಅದನ್ನೇ ನಾನು ಮಾಡ್ಕೊಡ್ತೀನಿ. I am ready.
ಅಂದ್ರೆ ಮುಧೋಳ್ ಪೂರ್ತಿ ಹಬ್ಬ ಮಾಡೋಣ ಅಂತ ಅಂದಿದ್ರಲ್ಲ ಸರ್.
ನೀನ್ ಎಲ್ಲಿ ನಿನ್ನ ಏನು ಬೇಕು ಹೇಳಿ, ಅಲ್ಲಿನೂ ಮಾಡ್ತೀನಿ. ನಾಗಾ ಸಾಧುಗಳಿಂದ ಗಂಗಾಮೃತ ಸಿಂಚನ ಕಾರ್ಯಕ್ರಮ 25ನೇ ತಾರೀಕು ಮಾಡ್ತಾರೆ ಸರ್. ರನ್ ಇದ್ರ ಈಗಾಗಲೇ ನಾಗಾ ಸಾಧುಗಳನ್ನು ಕರ್ಕೊಂಡು ಬರ್ತಕ್ಕಂಥದ್ದು ಹಾಗೂ ಗಂಗಾ ಜಲವನ್ನು ಅಲ್ಲಿಂದ ತರ್ತಕ್ಕಂಥ ಕಾರ್ಯಕ್ರಮ ಪ್ರಾರಂಭ ಆಗಿದೆ. ಇದನ್ನ ಸಪ್ರೇಟ್ ಮಾಡೋಣ. ಇದಕ್ಕ ಅದಕ್ಕೆ ಟ್ಯಾಲಿ ಆದ್ರೆ ಸರಿ ಕಾಣೋದಿಲ್ಲ. ಈಗ ಅದನ್ನ ನೀವೇ ಕೂತ್ಕೊಂಡು ಮಾಡಿ ಬರ್ರಿ. ನಾನು ಅವ್ರೇನಾರ ಮಾಡ್ತಿದ್ರು ಈಗ ಮಾಡಿ. ಮತ್ತೇನ್ರ ಕೇಳ್ತಿದ್ರೆ ಹೇಳಿ.
ಸರ್, ಲಾಸ್ಟ್ ಟೈಮ್ ಮಾಡಿದಾಗ ರನ್ನೋತ್ಸವ ಅಂದ್ರೆ ಊಟದ ವ್ಯವಸ್ಥೆ ಮಾಡಿದ್ರೆ ಏನಲ್ಲ, ಅವಾಗ ಒಂಥರ ನೂಕು ನುಗ್ಗುಲ ಆಗಿತ್ತಂತೆ, ಯಾರಿಗೂ ಸಿಕ್ಕಿದ್ದಿಲ್ಲ, ಕಾಲ್ ತೊಳೆ ತರ ಆಗಿತ್ತಂತೆ.
ಅದನ್ನೆಲ್ಲ ನೀನು ಹೇಳು ಬಂದು ಕೂತ್ಕೊಂಡು. ಇಲ್ಲೇ ನೀನು ಒಬ್ಬ ರನ್ನನ ನಾಡಿನಲ್ಲಿ ಇರೋದ್ರಿಂದ ಸರ್ ಹಿಂಗಿಂಗ್ ಮಾಡ್ಬೇಕಂತ ಹೇಳು.
ಅಂದ್ರೆ ಈ ಸಲ ಏನ್ ವ್ಯವಸ್ಥೆ ಮಾಡ್ಕೊಂಡಿರಿ? ಯಾವ ರೀತಿ ಸರ್? ಅಂದ್ರೆ ಕಾಲ್ ತೊಳೆ ನೂಕು ನುಗ್ಗಲಾಗಿತ್ತು.
ಸಪ್ರೇಟ್ ಅದೇನೇನ್ ಮಾಡಿದ್ವಿ ಹೇಳಿಯಪ್ಪ, ಕೂತ್ಕೊಂಡು ಹೇಳಿ. ADC ಹೇಳ್ತಾರೆ ಏನೇನ್ ಮಾಡಿದ್ವಿ.
ಸೊ ಅದಕ್ಕೆ ಸಪರೇಟ್ ಆಗಿ ನಾವು ಬ್ಯಾರಿಕೇಡ್ ಮಾಡಿದ್ದೀವಿ.
ಸರ್, ಲೋಗೋ ತಗೊಳ್ಳಿ ಸರ್.
ಮೇನ್
ಇಲ್ಲ, ಹೇಳಿ ಅಲ್ಲಿ.
ಮೇನ್ ವೇದಿಕೆ ಏನಿದೆ, ಚಾವುಂಡರಾಯ ಮೇನ್ ವೇದಿಕೆಯಲ್ಲಿ ನಾವು ವೇದಿಕೆ ಹಿಂದ್ಗಡೆ ಕಲಾವಿದರಿಗೆ ಮತ್ತು VIPಗಳಿಗೆ ಮತ್ತು ಅಧಿಕಾರಿಗಳಿಗೆ ಅಲ್ಲಿ ಸಪರೇಟ್ ಆಗಿ ಮಾಡಿದ್ದೀವಿ. ಅದ್ರ ಪಕ್ಕದಲ್ಲೇ ಸಾರ್ವಜನಿಕರಿಗೆ ನಾವು ಬ್ಯಾರಿಕೇಡ್ ಅನ್ನು ಹಾಕೊಂಡು ಈ ರೀತಿ ಏನು ದುರ್ಘಟನೆ ಆಗಬಾರ್ದು ಅಥವಾ ಯಾರಿಗೂ ತೊಂದರೆ ಆಗಬಾರ್ದು, ಆ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಜೊತೆಗೆ ರನ್ನ ಭವನದಲ್ಲಿ ಏನು ಆಕ್ಟಿವಿಟೀಸ್ ನಡೀತಾವ, ಆ ಆಕ್ಟಿವಿಟೀಸ್ಗೂ ಕೂಡ ಅಲ್ಲಿ ಭಾಗವಹಿಸ್ತಕ್ಕಂಥ ಕಲಾವಿದರಿಗೂ ಕೂಡ ಸಪರೇಟ್ ಆಗಿ ಅರೇಂಜ್ಮೆಂಟ್ ಮಾಡಿದ್ದೀವಿ. ಅದಾದ್ಮೇಲೆ ಅಂಬೇಡ್ಕರ್ ಭವನದಲ್ಲಿ ನಡೀತಕ್ಕಂಥ ಚಟುವಟಿಕೆಗಳಿಗೆ ಸಂಬಂಧಪಟ್ಟಂಗೆ ಅಲ್ಲಿರ್ತಕ್ಕಂಥ ಕಲಾವಿದರಿಗೆ ಸಪರೇಟ್ ಆಗಿ ಊಟದ ವ್ಯವಸ್ಥೆ ಮಾಡಿದ್ದೀವಿ. ಅದೇ ರೀತಿ ಬೆಳಗಲಿಯಲ್ಲಿ ಕೂಡ ನಾವು ಸಪರೇಟ್ ಆಗಿ ಅರೇಂಜ್ಮೆಂಟ್ ಮಾಡ್ಕೊಂಡಿದ್ದೀವಿ. ಪೊಲೀಸ್ ಸಿಬ್ಬಂದಿಯವರಿಗೂ ಕೂಡ ಡೆಪ್ಲಾಯ್ ಮಾಡ್ಕೊಂಡಿದ್ದೀವಿ. ಹೀಗಾಗಿ ಈ ಸಾರಿ ಆ ಥರ ಯಾವುದೇ ಚಟುವಟಿಕೆ ಅಂದ್ರೆ ದುರ್ಘಟನೆ ನಡೀಲಾರ್ದಂಗೆ ನೋಡ್ಕೊಂಡಿದ್ದೀವಿ.
DSP ಇದಾರೆ ಇಲ್ಲಿ? DSP ಅವರು ಇದಾರೆ ಅಲ್ಲಿ. ಎಷ್ಟೆಷ್ಟು ಏನೇನು ಹಾಕಿದ್ರು ಹೇಳಪ್ಪ, ಎಷ್ಟು DSP
strength ಹೇಳ್ಯಾರ ಸರ್ ಅವ್ರು. 1000 ಮೇಲೆ ಸ್ಟ್ರೆಂತ್ ಹೇಳಿದ್ದಾರೆ. 5 ಮಂದಿ
ಬಂದಿದೆನಾ ನಿಮ್ಗೆ?
ಸರ್, 5 ಮಂದಿ DSPಗಳು ಪ್ರೆಸ್ ಮೀಟ್ ಮಾಡಿ ಹೇಳ್ಯಾರ ಸರ್ DSP.
ಒಟ್ಟು ಸರ್, ಒಟ್ಟು ಸರ್, ಸರ್, ಒಟ್ಟು ಸರ್, ಈಗ ನಮ್ಮ ಪೊಲೀಸ್ ಇಲಾಖೆ ವತಿಯಿಂದ 5 ಜನ DSP sir, 16 ಜನ ಇನ್ಸ್ಪೆಕ್ಟರ್ಸು, 50 ಜನ PSIಸು ಮತ್ತು 950 ಜನ ಸಿಬ್ಬಂದಿಯವ್ರನ್ನ ನೇಮಕ ಮಾಡ್ಕೊಂಡಿದ್ದೀವಿ ಸರ್. ಇದರಲ್ಲಿ 4 KSRP ಇದೆ ಸರ್. ಮತ್ತು ಈಗ ತಾನೇ ಹೇಳ್ದಂಗೆ ಊಟದ ವ್ಯವಸ್ಥೆಗೆ ಸಂಬಂಧಪಟ್ಟಂತನೂ ಕೂಡ ಬಂದೋಬಸ್ತ್ ಮಾಡ್ಕೊಂಡಿದ್ದೀವಿ ಸರ್. ಪಕ್ಕಾ ರೆಗ್ಯುಲೇಟ್ ಮಾಡಿ ಯಾವುದೇ ರೀತಿಯ ಸಮಸ್ಯೆಗಳಾಗಲ್ಲ.
ಎಲ್ಲೆಲ್ಲಿ ಎಷ್ಟೆಷ್ಟು ಮಂದಿ ಹಾಕ್ತಾರೆ?
ತೋರಿಸ್ಬಿಟ್ಟಾರ, ಊಟಕ್ಕೆ ಎಲ್ಲಿ ಇರ್ತಾರ, ಮಫ್ತಿ ಒಳಗಿದ್ದು ಮೊಬೈಲ್ ಕಳ್ಳರನ್ನ ಪತ್ತೆ ತಂಡ.
CCTV.
CC 100 TC 100 CC camera ಎಲ್ಲ ಪ್ರೆಸ್ ಮೀಟ್ ಮಾಡಿ ಹೇಳ್ಯಾರ ಸರ್.
ಇಲ್ಲಿ ಜನ ಇಲ್ಲಿ ನೋಡಕ್ ಬಂದ್ರೆ ಕಳ್ತನ ಆಗ್ಬಾರ್ದು ಅಂತೇಳಿ ಅಲ್ಲಿ ಓಡಾಡಕ್ ಕಳ್ತನ ಇಲ್ಲಿ ಎಲ್ಲ ಜನ ಬರ್ತಾರೆ, ಅಲ್ಲಿ ಮನೆ ಕಳ್ತನ ಆಗ್ಬಾರ್ದು ಅಂತ ಅದಕ್ಕೆ ಬೇರೆ ವ್ಯವಸ್ಥೆ ಮಾಡಿ ಪೊಲೀಸ್ ಎಲ್ಲ ನೋಡ್ಲಿಕ್ಕೆ ಮಾಡಿ.
ಅವ್ರ ಗುರುತು ಹೇಳ್ಯಾರ ಸರ್, ಮಾಡ್ಬಿಡ.
ಇನ್ನೊಂದು ಈಗ ಗ್ರಾಮೀಣದಾಗಿಂದ ಬರುವಂತ ಜನರಿಗೆ ಬಸ್ಸಿನ ವ್ಯವಸ್ಥೆ ಅದು ಏನಾರ?
ಇದೆ ವ್ಯವಸ್ಥೆ.
ತಾಲೂಕಿಂದಲೂ ಮಾಡ್ಯಾರ.
ಇಲ್ಲಿ 4 ಬಸ್ ಬಸ್ ಸ್ಟ್ಯಾಂಡ್ ಇಂದ ಇಲ್ಲಿ ಬಂದು ಬಿಡ್ತಕ್ಕಂಥ 4 ಬಸ್ಗಳು ಮಾಡಿದ್ವಿ.
ಇಲ್ಲ, ಬೇರೆ ಬೇರೆ ತಾಲೂಕಿಂದಲೂ ಮಾಡ್ಯಾರ.
ಬೇರೆ ತಾಲೂಕು ಜಿಲ್ಲೆಯಾದ್ಯಂತ ಯಾವ ತಾಲೂಕು ಬರ್ತೋ ಅಲ್ಲಿ ಮೇಲೆ ವ್ಯವಸ್ಥೆ.
ಸರ್, ಮೊನ್ನೆ ಮೇಡಮ್ ಕೇಳಿದ್ವಿ, ಶಾಲೆ ರಜೆ ಏನಾದ್ರು ಕೊಡ್ತೀರಾ ಅಂತ.
ಸೋಮವಾರ ರಜೆ ಕೊಡ್ತೀವಿ, ಸೋಮವಾರ ರಜೆ.
ಕೊಡ್ತೀರಾ?